ಸುಮಾರು ವರ್ಷದಿಂದಲೂ ತಾಯಿ ಪೂಜ್ಕೊಂಡೇ ಇದ್ದೀವಿ.
ಹ್ಞೂ
ಅವಾಗಲಿಂದಲೂ ಮನೆಗೆ ಪೂಜ್ಕೊಂಡಿದ್ದೀವಿ. ಇವಾಗ ನಮಗೂ ಹೊಲ ಇರಲಿಲ್ಲ, ಏನೂ ಇರಲಿಲ್ಲ. ತಾಯಿ ಬಂದಮೇಲೆ ನಾವು ಹೊಲ ಮನೆ ಅನ್ನೋದು ತಾಯಿ ಮಾಡ್ಕೊಂಡು ಕೊಟ್ಟವಳೆ. ಅದರಲ್ಲಿ ಇಲ್ಲಿ ಬಂದ್ಮೇಕೆ ಒಂದು ಎರಡು ವರ್ಷ ಆಯ್ತು ಇಲ್ಲಿ ಬಂದು ಈ ಗ್ರಾಮದಾಗೆ. ಅವಾಗಲಿಂದ ತಾಯಿನ ಇಲ್ಲಿ ಚಿಕ್ಕಮ್ಮ ದೊಡ್ಡಮ್ಮ ಅಂತಂದೇಳಿ ಜಲಗಿರಿ ಅಮ್ಮರು ಅಂತ ಹೇಳಿ ಇಲ್ಲಿ ಪೂಜ್ಕೊಂಡಿದ್ದೀವಿ. ಅಲ್ಲಿ ಮನೇಲಿ ಅಟ್ಟಿಲಕ್ಕಮ್ಮನವ್ರು ಪೂಜ್ಕೊಂಡಿದ್ದೀವಿ. ಯಾಕೆ ಇವರಿಬ್ಬರನ್ನು ಒಂದೇ ತೆಗಿಕ್ಬಾರ್ದು ಅಂದರೆ ಒಬ್ಬರು ಖಾರ ಒಬ್ಬರು ಸಿಹಿ.
ಇಟ್ಟು ಹಾಂ.
ಅದರಿಂದ ಸ್ವಲ್ಪ ಅಮ್ಮನವ್ರನ್ನ ಸ್ವಲ್ಪ ದೂರದಲ್ಲಿ ಇಟ್ಟಿದ್ದೀವಿ, ಅವ್ರನ್ನ ಅಲ್ಲಿಟ್ಟಿದ್ದೀವಿ.
ಹ್ಞೂ
ಅದರಿಂದ ತಾಯಿ ಇಲ್ಲಿ ಜಲಗಿರಿ ಅಮ್ಮನವರು ಅಂತ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಪೂಜ್ಕೊಂಡಿರೋದು.
ಇಲ್ಲೇ ನೆಲೆಸ್ಬೇಕು ಅಂತ ಏನಾದರೂ ಪ್ರೇರಣೆ ಇತ್ತಾ?
ಅಂದ್ರೆ ಇವರು ಅಮ್ಮನವರೇ ಒಪ್ಪಿಗೆ ಕೊಟ್ಟಿರ್ಲಿಲ್ಲ, B B M ಇಲಾಖೆ ಒಪ್ಪಿಗೆ ಕೊಟ್ಟಿರ್ಲಿಲ್ಲ.
ಹಾಂ, ಇಲ್ಲೇ ನೆಲೆಸ್ಬೇಕು ಅಂತಲೇ ಅಮ್ಮನವರು ಇಲ್ಲಿ ಬೇವಿನ ಮರ ತೆಗ್ಸಕ್ಕೆ ಹೋದ್ವಿ, ಮತ್ತು ಈ ಬಂಡೆ ಎಲ್ಲ ತೆಗ್ಸಕ್ಕೆ ಹೋದ್ವಿ. ಬಂಡೆ ತೆಗಿಯಕ್ಕೆ ಬಂದಾರ್ದೆ ಜೆ ಸಿ ಬಿ ಇದು ಮುರಿದೋಗ್ಬಿಡ್ತು.
ಹ್ಮ್
ಅದಕ್ಕೋಸ್ಕರ ನಾವೇ ಮಾಡಿವಿ, ಇಲ್ಲಿ ಅಮ್ಮನವ್ರನ್ನ ಇಲ್ಲೇ ಸ್ಥಾಪನೆ ಮಾಡೋಣ ಅಂತ ಇಲ್ಲೇ ಕೈ ಬಿಡಿಸಿವಿ ಅದನ್ನ. ಅವಾಗಲಿಂದ ಅಮ್ಮನವ್ರನ್ನ ಇಲ್ಲೇ ಸ್ಥಾಪನೆ ಮಾಡೀವಿ.
ಹ್ಞೂ.
ಅವಾಗಲಿಂದ ಬಂದಂಥ ಭಕ್ತಾದಿಗಳು ಅಮ್ಮನವ್ರಿಗೆ ಅವರು ಹರಕೆಗಳು ಮಾಡ್ಕೊತಾರೆ. ಈ ತಡೆ ಪಡೆ ಎಲ್ಲ ತಾಯಿ ನಮ್ಮವನ್ನ ಈ ಬಲಿ ತಡೆ ಅದನ್ನು ಹೊಡಿತಾರೆ. ಈ ಮೀರಿ ಬಂದಂಥವ್ರಿಗೆ ಅಮ್ಮನವರು ಇವರು ಭಾಳ ಯಶಸ್ಸು. ಈ ಯಾವ ಯಾವ ಅಮ್ಮನವ್ರು ಹೋಗ್ದಂಥ ಇದಕ್ಕೆ ಈ ಜಾಗಕ್ಕೆ ಈ ಅಮ್ಮರು ಹೋಗ್ತಾರೆ.
ಹ್ಮ್ ಹ್ಮ್
ಅಂದರೆ ಇದು ಇಲ್ಲಿಗೆ ಬಂದರೆ ಅಲ್ಲಿಗೆ ಹೋಗಂಗಿಲ್ವಾ?
ಇಲ್ಲಿ ಬಂದರೆ ಹೋಗಂಗಿಲ್ಲ ಅಂತ ಅಂದರೆ ಇದು ಕಡ್ತದ್ದಲ್ವಸ್ಕರನ ಇಲ್ಲಿ ಅದನ್ನು ಮುಟ್ಟಿ ಅಲ್ಲಿಗೆ ಹೋಗಂಗಿಲ್ಲ.
ಹ್ಮ್.
ಅಲ್ಲೆಲ್ಲ ಪೂಜೆ ಮಾಡಿ ಇಲ್ಲಿಗೆ ಬರಬೇಕು.
ಹಾಂ, ಪೂಜೆ ಮಾಡಿ ಇಲ್ಲಿ ಅಲ್ಲಿ ಮುಗಿಸಿ ಇಲ್ಲಿ ಬರಬೇಕು
ಹ್ಞೂ,
ಈ ತಾಯಿ ಹತ್ರ.
ಸರಿಮಾ, ಆಯಿತು.
ಹ್ಞೂ ತಾಯಿ.